ವೀರಮ್ಮ ಗೀಟುಗಳು ಸಿಕ್ಕಿರ್ ತಕ್ಕಳ್ರಿ, ಈಗ ನಿಮ್ ಮುಂದೆ ಕಾಯಿ.
ಪ್ರಾಣಿ ಪ್ರೀತಿ ತುಂಬಾ ಇದೆಯಾ ನಿಮ್ಗೆ?
ನಮ್ಗ್ ತುಂಬಾ ಇಷ್ಟನೇ.
ಸಾಬ್ರು ತಗೊಂಡು ಹೋಗ್ತಿದ್ರ, ಕಡಿತಾರೋ ಏನೋ, ನಾವು ನಾವ್ ಹೆಂಗ್ ಮಾರೋದು ಅಂತ ಅಳ್ತಾರೆ.
ಹಾ ಹಾ
ಹ್ಮ್ ಹ್ಮ್ ಸಂಪಾದನೆ ಮಾಡ್ಬೇಕು ಅಂತಂತ ಇಷ್ಟೆಲ್ಲ ಮಾಡಿಲ್ಲ.
ಹಾ
ಏನೋ ಒಂದು ಧರ್ಮ, ಮಾನವೀಯವಾಗಿ ಮಾನವ ಧರ್ಮ ಉಳಿಸ್ಕೊಂಡು ಬೆಳ್ಕೊಂಡು ಹೋಗ್ಬೇಕು, ಪ್ರಾಣಿಗಳನ್ನ ಸಾಕು ಅಂತ ಅನ್ನೋ ವಿಚಾರ ಬಿಟ್ರೆ ಲಾಭ ದೃಷ್ಟಿ ಇಲ್ಲ, ಲಾಭ ದೃಷ್ಟಿ ಇಲ್ಲ.
ಹ್ಮ್ ಹಾ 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 ಲಾಭ ದೃಷ್ಟಿ ಇಲ್ಲ.
ಹಾ, ಆರ್ಥಿಕವಾಗಿ.
ಇದು ಗೋಶಾಲೆಯಂತೂ ಅಲ್ಲ, ಆದರೂ ಗೋಶಾಲೆಯಲ್ಲಿರುವಷ್ಟು ಮೂಕ ಪ್ರಾಣಿಗಳು ಈ ತೋಟದಲ್ಲಿವೆ. ಸ್ನೇಹಿತರೆ, ನೀವು ನೋಡ್ತಿರೋದು ಎಂಬತ್ತಕ್ಕೂ ಹೆಚ್ಚು ಮೂಕ ಪ್ರಾಣಿಗಳನ್ನ ರೈತ ಕುಟುಂಬ ಸಾಕ್ತಿರುವಂಥ ತೋಟ. ಚಿಕ್ಕನಾಯಕನಹಳ್ಳಿ ತಾಲೂಕು ಕುಪ್ಪೂರು ಸಮೀಪದ ಮಾರಸಂದ್ರದಲ್ಲಿ ಮಾರಮರ್ದನ್ ಎಂಬ ರೈತ ಓದಿನಲ್ಲಿ ಎಲ್ ಎಲ್ ಬಿ ಮಾಡಿದರೂ ಸಹ ರೈತನಾಗಿ ಪ್ರಾಣಿ ಪ್ರೀತಿಗೋಸ್ಕರ ಮೂಕ ಪ್ರಾಣಿ ಸಾಕುತ್ತಾ ಈ ಪ್ರಾಣಿಗಳೇ ನನಗೆ ದೇವರು ಅಂತಿದ್ದಾರೆ.
ಹೇಳಿ ಶಾಂತಿ ಶಾಂತಿ.
ಈ ವ್ಯಕ್ತಿ ಪ್ರಾಣಿ ಪ್ರೀತಿಗೋಸ್ಕರ ಮತ್ತೆ ಕೃಷಿಗೋಸ್ಕರ ಸುಮಾರು ಎಂಬತ್ತು ಮೂಕ ಪ್ರಾಣಿಗಳನ್ನ ಸಾಕ್ತಾ ಇದ್ದಾರೆ. ಆ ಮೂಕ ಪ್ರಾಣಿಗಳಲ್ಲಿ ಕುರಿ, ಮೇಕೆ, ಹಸು, ಎಮ್ಮೆ ಜೊತೆಗೆ ಕೃಷಿ ಹೈನುಗಾರಿಕೆಗಳು, ಕೃಷಿ ಜೊತೆಗೆ ಹೈನುಗಾರಿಕೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಕೃಷಿನೇ ಏಕೆ ಬೇಕು ಅಂತ ಬಿಡ್ ಅಂದ್ಕೊಂಡಿದ್ದಾರೆ. ಅದನ್ನೆಲ್ಲ ನಿಮಗೆ ಈ ಪೂರ್ತಿ ಪರಿಚಯ ಮಾಡಿಸ್ತೀನಿ, ಹೀಗೆ ತೋರಿಸ್ತೀನಿ, ಬನ್ನಿ ನಮ್ಮ ಚಾನಲ್ ಮೇಲೆ ನೋಡ್ತಾ ಇರಿ, ಬನ್ನಿ. ನಾನು ನಿಮಗೆ ತಿಳಿಸಿಕೊಟ್ಟಿರೋ ರೈತ ಮಾರಮರ್ದನ್ ಇವರೇ. ತಮ್ಮ ಬಾಲ್ಯದಿಂದಲೂ ಮೂಕ ಪ್ರಾಣಿಗಳನ್ನ ಮೇಲೆ ಪ್ರೀತಿಯಿಂದ ಸಾಕ್ತಿದ್ದಾರೆ. ಮೂವತ್ತು ವರ್ಷದಿಂದ ಕೃಷಿಯನ್ನೇ ಮಾಡಿಕೊಂಡು ಬರ್ತಿರುವ ಇವರು ಈ ಮೂಕ ಪ್ರಾಣಿಗಳ ಜೊತೆಗಿನ ಒಡನಾಟ ಖುಷಿ ತಂದಿದೆ ಅಂತ ಅಂತ ಹೇಳ್ತಾರೆ. ಮೂಕ ಪ್ರಾಣಿಗಳಿಗೆ ಏನೇ ನೋವಾದರೂ ನನ್ನಲ್ಲಿ ಪ್ರಾಣಿಗಳು ಬಂದು ಹೇಳ್ಕೊಳ್ತವೆ, ಮೂಕ ಪ್ರಾಣಿಗಳ ಭಾಷೆ ನನಗೆ ಅರ್ಥವಾಗ್ತದೆ ಅಂತಲೂ ಸಹ ತಿಳಿಸ್ತಾರೆ.
ಈಗ ಈ ಪ್ರಾಣಿಗಳೇ ಗುಣದಲ್ಲಿ ಮೇಲೂ ಅಂತ ಒಂದು ಹಾಡು ಬಂದೈತಿ, ಅದೇ ಬಸವ ಆ ಬಸವಣ್ಣ ಹೇಳಿದಾನೆ.
ಹಾ, ರಾಜ್ಕುಮಾರ್ದು. ಹಾ
ಬಸವಣ್ಣ ಸಕಲ ಜೈವಾತ್ಮರಿಗೆ ಲೇಸನೆ ಬಯಸುವನ್ನೇ ಕೂಡಲ ಸಂಗನ ಶರಣ ಇಲ್ಲದ ಧರ್ಮ ಯಾವ ಅಂತಾನೆ.
ಹಾ ಹಾ ಹಾ
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನೋ ಕಟ್ಟು ಬಡವನಯ್ಯ ಕಾಲೇ ವೇದಿಯಲಗ.
ಬಡವನಯ್ಯ
ಈಗ ನಾವು
ಗೆ ಮನೆ ಪ್ರಾಣಿಗಳೇ ಗುಳದಲ್ಲಿ ಮೇಲು ಮಾನದ ಕೇಳು.
ಅಚ್ಚಾ
ಓಹೋ ಓ ಕಿಟಕಿ ಇರ್ಲಿ ಇರ್ಲಿ.
ಬಿಡ್ರಿ, ಅದನ್ನೇ ತಗೊಂಡೋಗ್ತೀವಿ ಒಂದ್ ಸಾಕು.
ಕುರಿ ಯಾವ ತರ ಮನೆಗೆ ಮಾಡಿದೆ.
ಇದು ಅರ್ಧ ಅರ್ಧ ಕೊಟ್ಟು.
ಅದು ಅಣ್ಣ ಇಲ್ಲ, ಅದು ಅಣ್ಣ ಇಲ್ಲ.
ಔ ಔ ಔ.
ಹೆಚ್ಚಿಸ್ಬೇಕು.
ಈ ರೈತನಿಗೆ ಬೆನ್ನೆಲುಬಾಗಿ ಅವರ ಪತ್ನಿ ರುಕ್ಮಿಣಮ್ಮ, ಮಗ ಕ್ಷಣಿಕ್ ಹಾಗೂ ಅವರ ದೂರದ ಸಂಬಂಧಿ ಸರೋಜಮ್ಮ ನೆರವಾಗಿದ್ದಾರೆ. ಪತ್ನಿ ರುಕ್ಮಿಣಮ್ಮ ಕಾಲೇಜಿನಲ್ಲಿ ಉಪನ್ಯಾಸಕರಾದರೂ ಕಾಲೇಜು ಶಿಕ್ಷಣ ಮುಗಿಯುತ್ತಿದ್ದಂತೆ ತನ್ನ ಗಂಡನ ಪ್ರಾಣಿ ಪ್ರೀತಿಗೆ ತಾನೂ ಕೈಜೋಡಿಸಿ ಅವರೂ ಪ್ರಾಣಿ ಪ್ರೀತಿಯನ್ನ ಅಪ್ಪಿಕೊಂಡಿದ್ದಾರೆ. ಹ್ಮ್ ಹಾ ಹಾ ಹಾ
ಅಜ್ಜಿ ನಮ್ಮ ಅಜ್ಜಿತ್ತು, ನಮ್ಮ ಅಪ್ಪರ ಹೂವ. ಆ ಕಾಲದಿಂದಲೂ ಇವು ಸಾಕಿ ಸಾಕ್ಯಂಬಂದವ್ರೆ.
ಹಾ
ನಮಗೆ ಮಾರಕ್ಕೆ ಮನ್ಸು ಬರ್ತಾ ಇಲ್ಲ.
ಹಾ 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 ಹಾ
ಕಟುಕರು ತಗೊಂಡೋಗ್ಬಿಡ್ತಾರೆ, ಕತ್ತರಿಸ್ತಾರೆ, ಅದು ಸಮಾಧಾನ ಆಗಲ್ಲ. ನಾವು ಸತ್ತವನ್ನೆಲ್ಲ ಉಣ್ತೀವಿ ಬಿಟ್ರೆ ಮಾರಲ್ಲ ಮತ್ತು ಬಿಸಾಕಲ್ಲ.
ಯಾರಿಗೂ ಮಾರಲ್ಲ, ಹಾ ಹಾ
ಬಿಸಾಕಿರೆ ಬೇರೆಯವರಿಗೆಲ್ಲ ಸ್ಪ್ರೆಡ್ ಆಗಿ ಇಲ್ಲಿ ತೊಂದರೆ ಆಗುತ್ತೆ ಅಂತಂತ ಅನ್ನೋ ವಿಚಾರಕ್ಕೆ ಸಾಧ್ಯವಾದಷ್ಟೇ ಮೊದಲು ಕೈಲಿ ತೆಗೆದು ಉಣ್ತದ್ದು.
ಅದು ಹಾ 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 ಈಗ
ಈಗ ಈ ಜೆ ಸಿ ಪಿಯವ್ರಿಗೆ ಹೇಳ್ತೀವಿ,
ಎಷ್ಟೆಷ್ಟಿದ್ದಾವೆ?
ಅವು ದನಗಳು ಒಂದು ಇಪ್ಪತ್ತದವೆ, ಎಮ್ಮೆ ಒಂದು ಮೂವತ್ತೆರಡು ಅದಾವೆ ಎಮ್ಮೆಗಳು, ಕೋಣನೇ ಒಂದು ಹನ್ನೆರಡು ಹದಿಮೂರು ಅದಾವೆ ಕೋಣನೇ.
ಹಾ ಹಾ ಎಮ್ಮೆಗಳು. ಹಾ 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 ಕೋಣ ಹನ್ನೆರಡು ಹಾ ಹಾ ಹಾ
ಅವು ಕೇಳ್ದಂಗೆ ಅವ್ರಿಗೆ ಕಟುಕರು ಈ ವ್ಯಾಪಾರಸ್ಥರಿಗೆ ತಗೊಂಡು ಹೋಗಕ್ಕೆ ಮಾರಕ್ಕೆ ನಮ್ಗೆ ಅವು ಇದಾಗಿಲ್ಲ, ಮನಸ್ಸು ಬರೋಲ್ಲ.
ಹಾ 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 ಹಾ
ಪ್ರಾ ಅದ್ರ ಮೇಲೆ ಪ್ರಾಣ ನಮಗೆ. ಈಗ ನಾವು ದೇವ್ರು ನಂಬಲ್ಲ ನೋಡಿ, ಬೋರ್ ಹಾಕ್ಸಿದ್ವಿ, ಬೋರ್ ನಾವು ಪಾಯಿಂಟ್ ಮಾಡಿಸಿಲ್ಲ, ಪಾಯಿಂಟ್ ಮಾಡಿಸಿಲ್ಲ.
ಹಾ ಹಾ ಹಾ
ನಾವು ಸುಮಾರು ಒಂದು ನಾಲ್ಕೈದು ಬೋರ್ ಹಾಕ್ಸಿದ್ವಿ, ಪಾಯಿಂಟ್ ಮಾಡಿಸಿಲ್ಲ.
ಹಾ ನೀವು ಆ ದೇವ್ರನ್ನ ಏನು ಕೇಳಕ್ ಹೋದ.
ಅವ್ರು ಅವ್ರನ್ನೆಲ್ಲ ನಂಬಲ್ಲ, ಅವ್ರನ್ನ ಹ್ಞೂ ಅಲ್ಲಿ ಕೊರೆಸ್ತೀವಿ.
ಹಾ ನಿಮಗೆ ಕೊರೆಸ್ಬೇಕು ಅಂದ್ರೆ ಕೊರೆಸ್ಬಿಡ್ತೀರಾ?
ಫೇಲ್ ಆದರೆ ಪಾಯಿಂಟ್ ಮಾಡಿದಾರೆ, ಫೇಲ್ ಆದ್ರೆ ನೋಡಿ ಕಾರ್ಯಾಲಯ ಸಾವಿರದ ಇನ್ನೂರು ಅಡಿ ಕೊರೆದವ್ರೆ, ಫೇಲ್ ಐತೆ.
ಹಾ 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 ಹಾ
ಜಿಯಾಲಜಿಸ್ಟ್ ಎಲ್ಲ ಫೋನ್ ಪಾಯಿಂಟ್ ಮಾಡ್ಯವ್ರೆ, ಹೇಳ್ತಾರೆ ಅವು ನೀರೇ ಬರುತ್ತೆ ಅಂತ ಹೇಳಲ್ವಂತ ಅವರು. ನಾವು ಜಿಯಾಲಜಿಸ್ಟ್ ಹತ್ರ ಮಾತಾಡಿದ್ದೀನಿ.
ಹಾ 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 ಹಾ
ಒಂದಷ್ಟು ರಾಕ್ಸು ಇದು ಪೊರೆ ಪೊರೆ ಬರುತ್ತಲ್ಲ, ಅದು ಅದರಿಂದ ನೀರು ಬರುತ್ತೆ ಅನ್ನೋ ವಿಚಾರ ಅವ್ರು ಹೇಳೋದು.
ಹ್ಮ್ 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 ಹಾ ಹಾ ಹಾ
ಹ್ಞೂ ಹ್ಞೂ ಹಾಗಾಗಿ ನಾವು ಸಾಧ್ಯವಾದಷ್ಟು ನೋಡಿ ನೀರು ಕುಡಿಸ್ತೀವಿ, ಮೇವು ಹಾಕ್ತೀವಿ.
ಹಾ ಮೇವೆಲ್ಲ ಹೆಂಗ್ ಮಾಡ್ತೀರಾ?
ಮೇವು ಈ ಪಶುಸಂಗೋಪನಾ ಇಲಾಖೆಯವರು ಇವರಿಗೆ ನಾಗಭೂಷಣನಿಗೆ ಒಂದು thanks ಹೇಳ್ಬೇಕು.
ಹಾ ಹಾ
ಮೊನ್ನೆ ಸಜ್ಜೆ ಯಾರು ತಗೊಂಡೋಗಲ್ಲ ಅಂತಂತ ಬಿಟ್ಟಿದ್ರಂತೆ.
ಎಲ್ಲಿ?
ಆ ಸಜ್ಜೆನ ಪಶುಸಂಗೋಪನಾ ಇಲಾಖೆಯಲ್ಲಿ ಫ್ರೀಯಾಗಿ ಕೊಡ್ತಾರಲ್ಲ ಬೀಜನ, ಅವು ದುಂಡು ಸಜ್ಜೆ ಸಜ್ಜಿರ್ತವೆ, ಅವು ಬೆಳೆಯಲ್ಲ ಜಾಸ್ತಿ.
ಹಾ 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 ಹಾ
ಅವೇನಿದ್ರು ತೆನೆಗೆ ಉದ್ದಕ್ಕಿರ್ತದೆ ಸಜ್ಜೆ.
ಹ್ಮ್ ಹ್ಮ್
ಆ ಸಜ್ಜೆ ತಂದರೆ ಉತ್ತರ ಎತ್ತರ ಬೆಳೆ, ನಮಗಿಂತ ಎತ್ತರ ಬೆಳಿತೈತಿ.
ಹಾ ಹಾ
ನಾವೆಲ್ಲ ಬೆಳೆಸಿ ನೋಡಿದ್ವಿ. ಇದು ನೋಡೋಣ ಈಗ ಹೆಂಗ ಫ್ರೀಯಾಗಿ ಕೊಡ್ತಾರೆ ತಂದು ಹಾಕಿದ್ದು, ಇದು ನಮಗಿಂತ ಎತ್ತರ ಬೆಳೆದ್ಬಿಡ್ತು.
ಹ್ಮ್ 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 ಹ್ಮ್
ಚೆನ್ನಾಗಿ ಅವ್ರಿಗೊಂದು thanks ಹೇಳ್ಬೇಕು ಲೆಕ್ಕವಾಗಿ. ನಾನು ಎರಡೂವರೆ ಸಾವಿರ ರೇಟು ಅಂತಂದರು, ಐವತ್ತು ರೂಪಾಯಿ ಒಂದು ಕೆ ಜಿ ಮುಸ್ಕಿನ ಜೋಳ ಅಂತಂದರು.
ಹಾ ಹಾ
ನಾನು ಒಂದು ಚೀಲ ತಗೊಂಡು ಒಂದು ನೂರು ರೂಪಾಯಿ ಬಿಡಪ್ಪ ಅಂತಂದೆ.
ಹಾ
ಎರಡು ಸಾವಿರದ ನಾನ್ನೂರು ಕೊಟ್ಟು ತಂದು ತಂದು ಹಾಕಿದೆ.
ಹ್ಮ್ ಹ್ಮ್ ಹಾ
ಮುಸ್ಕಿನ ಜೋಳ ಅಷ್ಟು ಚೆನ್ನಾಗಿ ಫಲವತ್ತಾಗಿ ಬರಲಿಲ್ಲ.
ಹ್ಮ್
ಈ ಸಜ್ಜೆ ಚೆನ್ನಾಗಿ ಬಂತು ನೋಡ್ರಿ, ಅಲ್ಲೆಲ್ಲ ಬೆಳೆದೈತೆ ನೋಡ್ರಿ. ಈ ಮಳೆ ಗಿಳೆ ಈಗ ಆಗಿಲ್ದಿದ್ರೆ ಹಂದಿ ಬಿದ್ದುಬಿಟ್ಟವೆ.
ಹ್ಮ್ ಹ್ಮ್ ಹ್ಮ್
ಈಗ ಅಷ್ಟು ಚೆನ್ನಾಗಿ ಅದ್ರೊಳಗೆ ಹೋಗೋಕೆ ಭಯ ಆಗೋದು ನಮಗೆ.
ನೀವು ಯಾವ ವಯಸ್ಸಿಂದ ಮಾಡ್ತಾ ಇರೋದು ಕೃಷಿ?
ಏನು ಇದನ್ನ ಅಣ್ಣ, ಈಗ ನಾವು ಸಣ್ಣ ಹುಡುಗನಿಂದಲೂ ಮಾಡ್ತಲೇ ಇದ್ದೀವಿ.
ಹಾ ಸಣ್ಣ ಅಂದ್ರೆ ಎಷ್ಟು ಏಜ್ ಆಯ್ತು ಅವಾಗ ನಿಮ್ಗೆ?
ಈಗ ನನಗೆ ಒಂದು ಹನ್ನೆರಡು ಹದಿನೈದು ವರ್ಷ, ಹನ್ನೆರಡು ಹನ್ನೆರಡು ವರ್ಷದಿಂದಲೂ ನಮ್ಮಪ್ಪರು ಅದನ್ನ ಮಾಡೋರು.
ಹಾ ಹಾ ಆರಿಂದ ಬಿಟ್ಟೇ ಇಲ್ಲ. ಹಾ
ನಾವು ತ ಹೊಲದಿಂದ ಮಣ್ಣೇರೋದು, ಅವಾಗೆಲ್ಲ ಮಣ್ಣು.
ಅಲ್ಲ, ನೀವು ಎಲ್ ಎಲ್ ಬಿ ಮಾಡಿದಿರ ಅಂತ ಕೇಳಿದೆ, ಲಾಯರ್ ಆಗಿ.
ಹ್ಞೂ ಲಾಯರೇ ನಾನು.
ಹಾ ಕೋರ್ಟಿಗೆ ಎಲ್ಲ ಹೋಗ್ಬಿಟ್ಟು ಅದು ಬಿಟ್ಟು ಇದಕ್ಕೆ ಹಾ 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 ಆದ್ರೆ ಕೃಷಿ ಕಡೆ.
ಹ್ಞೂ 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 ಅದು ಬಿಟ್ಟೇನು ಮಾಡಿಲ್ಲ, ಅದು ಸಾಧ್ಯವಾದಷ್ಟು ಹೋಗ್ತೀನಿ. ಈಗ ನಾನು ಒಬ್ಬನೇ ಮಗಲ್ಲ, ಯಾ ಬೇರೆಯವರು ಯಾರು ಇದ್ದರೆ ಒಂದಷ್ಟು ಮಾಡ್ಕೊಂಡು ಹೋಗೋರು.
ಹಾ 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 ಹಾ
ಅದಕ್ಕಷ್ಟೇ, ಬೇರೆ ಇದ್ರೆ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಈ ಕೃಷಿ ಮಾಡೋದನ್ನೇ ಬಿಟ್ಬಿಟ್ಟು ಬ್ಯಾಟ್ರಿ ಸೇರ್ ಬಿಡ್ತಾರೆ ಅಲ್ವೇ.
ಹಾ ಹಾ ಹಾ
ನಾನು ಅಷ್ಟ ಅಷ್ಟಾರ ನಾನು ಇದ್ರ ಮೇಲೆ ಪ್ರೀತಿ ನಮಗೆ ಹಾಂ ಮಾಡ್ತೀನಿ ಮದ್ದು.
ಹಾ ಹಾ ಕೃಷಿ ಬಗ್ಗೆ ಪ್ರಾಣಿ ಮೇಲೆ.
ಹಾಂ ಹಾ, ಮತ್ತೆ ಕೃಷಿ ರೈತ ರಂಗ ಅಂತೆಲ್ಲ ಮಾಡಿದ್ದು ನಾವು. ಕೃಷಿ ರೈತರ ಬಗ್ಗೆ ಎಲ್ಲ ಹೋರಾಟ ಮಾಡಿದ್ವು.
ಹಾ ಹಾ
ಒಂದು ಹತ್ತು ವರ್ಷ ಅದೇ ಕೆಲಸ ಮಾಡಿದ್ವು.
ಹ್ಮ್
ಹೇಮಾವತಿ ಚಾನಲ್ ಎಲ್ಲ ಆಯ್ತು. ಇವರು ಇವ್ರು ನಮ್ಮನೆಯವರು ರುಕ್ಮಿಣಮ್ಮ ಅಂತೇಳಿ, ದುಗ್ಡಿಹಳ್ಳಿ ಸ್ವಂತ ಊರು ಇವ್ರು.
ಹಾ ಹಾ
ಮೊದ್ಲು ನಾವೊಂದು ಕಾಲೇಜ್ ನಡೆಸಿದ್ದು, ಚಿಂತನಾ ಕಾಲೇಜ್ ಅಂತ.
ಹಾ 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 ಹಾ
ಅಲ್ಲಿಗೆ ಲೆಕ್ಚರರ್ ಆಗಿ ಬರ್ತಿದ್ರು. ಹಂಗಾಗಿ ಇವ್ರು ನಮ್ಗೆ ಪರಿಚಯ ಆದ್ರು. ಇವ್ರ ತಂದೆಯವರು ನಿಮ್ಮದೇ ಮಾಡ್ಕೊಂತೀಯನಪ್ಪ ಅಂತ ಕೇಳಿದ್ರು.
ಹಾ ಹಾ ಎಷ್ಟು ವರ್ಷದ ಮಾತಿದು?
ಆ ನಮ್ಮ ತಂಗಿಯರಪ್ಪ, ನಾನು ಇದೆಲ್ಲ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು
ವರ್ಷದ ಮೂವತ್ತು
ಮೂವತ್ತು ವರ್ಷ.
ವರ್ಷದ್ದು ಮೂವತ್ತು ವರ್ಷದ್ದು.
ವರ್ಷದ. ಹಾ ಹಾ
ಹಾ, ಆವಾಗ ಲೆಕ್ಚರರ್ ಆಗಿ ಬರ್ತಿದ್ರಲ್ಲ ಇವರು, ಅಲ್ಲಿ ಸಿಂಪಲ್ ಆಗಿ ನಡ್ಕೊಂತಿದ್ರು. ಈಗ ನೋಡೋಣ ಅಂತಂತ ಹೇಳಿ ನಮ್ಮ ತಂಗಿಯರು ಮದುವೆ ಮಾಡಾದ್ಮೇಲೆ ಇವ ಆಯ್ತು ಅಂತಂತ ಹೇಳಿ ನಮ್ಮ ತಂಗಿಯರು ಇವರು ನಾಲ್ಕೈದು ಜನ ಅಷ್ಟೇ, ಒಂದು ಹತ್ತು ಜನ ಸೇರಿದ್ದು ಒಬ್ಬಿಟ್ಟು ಮಾಡಿದ್ದು ಅವತ್ತು ಮಾರನಾಮಿ ಹಬ್ಬದ ದಿವಸ.
ಮದುವೆ ಮಾಡ್ಕೊಟ್ರು.
ಇಲ್ಲೇ ಮದುವೆ, ಇಲ್ಲೇ ಒಂದು ತಾಳಿ ಎಷ್ಟೇ.
ಇಲ್ಲೇ ಮದ್ವೆ, ಇಲ್ಲೇ ತಾಳಿ, ಅಷ್ಟೇ.
ನಾವೇನು ಒಂದು ಛತ್ರ ಹೂವಿನ ಇಲ್ಲ, ಸರಳವಾಗಿ ಎಲ್ಲ.
ಆಡಂಬರ ಇಲ್ಲ, ಸರಳ, ಸರಳವಾಗಿ ಅಲ್ಲ.
ಅವತ್ತಿನಿಂದ ಇವತ್ತಿನ ಚೆನ್ನಾಗೇ ಇದ್ದೀವಿ ನಾವು.
ಇವರು ಯಾವ ಕಾಲೇಜ್ ಲೆಕ್ಚರರ್ ಈಗ?
ನಾವು Kadur college, Y M C college, Kadur,
Y M C college ಅಂತ, Y M
Daily up and down ಮಾಡ್ತೀರಾ?
daily daily.
ಹಾ ಹಾ ನೀವು ಕೃಷಿಗೆ ಯಾವ ತರ ಸಪೋರ್ಟ್ ಮಾಡ್ತೀರಾ ನಿಮ್ಮ
Chandrashekharaiah college ಅಂತ.
ಆ
ಮನೆಯವರಿಗೆ?
ಇವ್ರು ಇದ್ದಾಗ ಎಲ್ಲದನ್ನೂ ಮಾಡ್ತಾರೆ ಅವ್ರು.
ಅವ್ರು ಹೇಳ್ತಾರೆ. ಹಾ ಹಾ
ಇಲ್ಲಿ ಮನೇಲಿ ಇರ್ತಾರೆ,
ಈಗ ಅಡಿಗೆ ಮಾಡಬೇಕು, ಆಳುಗಳಿಗೆಲ್ಲ ಮಾಡಬೇಕು, ತಿಂಡಿ ಮಾಡಬೇಕು, ಮಾಡ್ತೀವಿ.
ಹಾ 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 ನಿಮ್ದು ಡ್ಯೂಟಿಗೆ ಹೋಗಿ ಬಂದು ಸಂಜೆ ಬರ್ತೀರಾ, ಹಂಗೆ ಮತ್ತೆ
ಹೋಗ್ತಾರೆ,
ಸಂಜೆ ಡೈಲಿ ಖುಷಿ.
ಕೃಷಿ ಕಡೆಗೆ ಹೋಗಿ ಬರ್ತೀರಾ?
ಬರ್ತೀರಿ, ಹೋಗ್ತಾರೆ ಹೋಗ್ತಾರೆ.
ಹೌದು,
ಹಾ ಈ ಕೃಷಿ ನೀವು ಪ್ರಾಣಿಗಳ ಪ್ರೀತಿ ಇದೆ ನಿಮ್ಗೂ?
ಹ್ಞೂ
ಇದೆ ಇದೆ.
ಹಾ
ಆದ್ರೆ ನಮ್ಮ ಸರೋಜಮ್ಮ ಐತಲ್ಲ, ಅದು ಅದು ಬಹಳ ತುಂಬಾ ಚೆನ್ನಾಗಿ
ಹಾ
ಮೇಂಟೈನ್ ಮಾಡೋದು. ಹ್ಮ್
ನೋಡ್ಕೊಳ್ಳೋದು, ಮೇಂಟೈನ್ ಮಾಡೋದು ಅವರೇನೆ.
ಹಾ ಹಾ
ನೂರಕ್ಕೆ ತೊಂಬತ್ತು ಭಾಗ ಅವರೇ ಕಣಪ್ಪ,
ಅವರೇ ಅವರೇ ಅವ್ರದೇ
ಅವರೇ.
ಅವರೇ.
ಪೂರ್ತಿ.
ಹಾ
ನಮ್ಮ ಮಗನ ಈಗ ಹೋಗಿದ್ದಾನೆ ನೋಡ್ರಿ, ಆಳುಗಳಿದ್ದಾಗ ಅವನು ಹೋಗಿದ್ದಾನೆ,
ನಾವು ಆಡು ಹೊಡ್ಕೊಂಡೋದೇನೆ,
ಹಾ ಹಾ
ಅವನು ಹೋಗಿದ್ದಾನೆ, ಅವನು ಮೇಂಟೈನ್ ಮಾಡ್ತಾನೆ.
ಎಮ್ಮೆ ಆಡು ದನ ಅಷ್ಟು ಮೇಯಿಸ್ತಾನೆ ಒಬ್ನೇ ಒಬ್ನೇ
ಹಾ ಎಷ್ಟ್ ಜನ ಮಕ್ಕಳು?
ಒಬ್ಬನೇ ಮಗ,
ಒಬ್ರೇ.
ಒಬ್ನೇ.
ಒಬ್ಬನೇ ಮಗ, ಎಸ್ ಎಲ್ ಸಿ ಈ ವರ್ಷ.
ಎಸ್ ಎಲ್ ಸಿ ಹೇಳಿದ್ನಲ್ಲ, ತೊಂಬತ್ತೆರಡು ಪರ್ಸೆಂಟ್ ಬಂದೈತೆ ಈ ಸತಿ.
ಹಾ ಈ ಸಲ ತೊಂಬತ್ತೆರಡು ಪರ್ಸೆಂಟ್. ಹಾ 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 ಹಾ
ಅವ್ನು ಓದ್ತಾನೆ, ಓದೇವನಿ. ಈಗ ಸೈನ್ಸಿಗೆ ಕಳಿಸ್ಬೇಕು ಅನ್ನೋ ವಿಚಾರ ಮಾಡಿದ್ರು ಇವರು.
ಹ್ಮ್
ನಮಗೆ ಸೈನ್ಸ್ ಹೇಳಿ
ಅಲ್ಲ, ನನ್ನ ಪ್ರಶ್ನೆ ಏನಂದ್ರೆ, ನೀವು ಎಲ್ ಎಲ್ ಬಿ ಮಾಡಿ ಕೃಷಿಗೆ ಯಾಕೆ ಜಾಸ್ತಿ ಒತ್ತು ಕೊಟ್ರಿ?
ಈ ನನ್ನ ಮೇಲೆ ಆಸೆ,
ಜಮೀನ
ಜಮೀನ್
ಮೇಲೆ ಆಸೆ,
ಕಳಿಬಾರ್ದು.
ಕೃಷಿ ಮೇಲೆ ಆಸೆ ಅಂತ ಹೇಳ್ಬಿಡ್ರಿ.
ಆಸೆ ಆಸೆ.
ಹಾ
ಹ್ಮ್
ಹ್ಞೂ ಈ ಕೃಷಿ ಅಂದ್ರೆ ಪ್ರಗತಿಪರ ರೈತರು ಏನೇನೋ ಪ್ರಯೋಗ ಮಾಡ್ತಾರೆ, ಅದೆಲ್ಲ ಮಾಡಕ್ಕೆ ಅವಕಾಶಗಳಿಲ್ಲ ನಮ್ಗೆ.
ಹಾ ನೀವೆಲ್ಲ ಗೊಬ್ಬರ ಎಲ್ಲ ಹೆಂಗ್ ಮಾಡ್ತೀರಾ?
ದನ ಕರ ಸಾಕಿರೋದು ಈ ಅಷ್ಟೇ ನಮ್ಮ ಜಮೀನಿಗೆ ಹಾಕ್ಯಂತೀವಿ.
ಅಲ್ಲ, ಯಾವ ತರ ಮಾಡ್ತೀರಾ ಅಂತ ಕೇಳಿದ್ದು.
ಮಾರೋದು, ಅಲ್ಲಿ ತಿಪ್ಪೆಗೆ ಹಾಕೋದು.
ಹಾ, ಅದೇನು ವಿಶೇಷ ಮಾಡಲ್ಲ ನೋಡಿ, ತಿಪ್ಪಿ ಹಾಕ್ತೀವಿ.
ರಾಸಾಯನಿಕ ಗೊಬ್ಬರನ ಇಲ್ಲ?
ಇಲ್ಲ ಇಲ್ಲ.
ಈ ರಾಸಾಯನಿಕ ಗೊಬ್ಬರ ಉಪಯೋಗಿಸೋದೇ ಇಲ್ಲ ನಾವು, ತರೋದೇ ಇಲ್ಲ ಅವ.
ಹಾ
ಹ್ಞೂ ಏನು ಸಾವಯವ ಏನೇ. ಹಾ, ಅಪ್ಪ ಅಮ್ಮನೇ ದೇವರು ನಮ್ಗೆ. ಈ ಪ್ರಾಣಿಗಳೇ ನಮ್ಗೆ ನಮ್ಗೆ ಸಹಾಯ ಮಾಡ್ತಾವೆ, ಅವೇ ದೇವರು.
ಹ್ಮ್ ಹ್ಮ್ ಹಾ ಹ್ಮ್
ಮತ್ತೆ ಅವಕ್ಕೆ ಮಾತು ಬರೋಲ್ಲ, ಮಾತು ಬರ್ದೇ ಇರೋದ್ರಿಂದ ಅವು ಏನಾರ ಮಾಡಿ ಅವ್ರನ್ನ ಐಂಗಿಕವಾಗಿ ಮಾತಾಡ್ತವೆ.
ಹಾ
ನಮ್ಮ ಹತ್ರ ಮಾತಾಡ್ಬೇಕ, ಹಾ ಅಂತವೆ, ಹಾ ಮೇವಿಲ್ಲ, ನೀರಿಲ್ಲ, ಹಾ ನಮ್ಗೆ ಗೊತ್ತಾಗತ್ತೆ, ಹ್ಞೂ ಗೊತ್ತಾಗುತ್ತೆ.
ಹಾ ಅರ್ಥ ಆಗುತ್ತಾ ನಿಮ್ಗೆ ಅವ್ರು ಮಾತಾಡೋದು? ನಿಮಗೆ ಗೊತ್ತಾಗುತ್ತೆ.
ಯಾ ಮಾಡ್ತಿದೀವಲ್ಲ.
ಆ, ಬಹಳ ವರ್ಷದಿಂದ ಮಾಡ್ತೀರಾ, ಅರ್ಥ ಆಗ್ಬಿಡುತ್ತೆ.
ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸಲಾರ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಲ್ಲ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಲ್ಲ. ಇದೇ ನೀತಿ, ಇದೇ ರೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೀತಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಇರಮ್ಮ ಗೀಟುಗಳು ಸುತ್ತೀನಿ ತಕ್ಕೊಳ್ರಿ ನೀವು.
ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ನಿಮ್ಮ ಮುಂದೆ ಕಾಯಿ ಮೇಲಿಂದ ನೀರು ಸೋರತ್ ನೋಡ್ರಿ, ಅವು ಕೆಟ್ಟೋಗ್ತವೆ ಕಾಯಿ.
ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್.
ಕುದುರೆ ಅವು ಇದನ್ನ ತಂದು ಕೊಡು.
ಅಣ್ಣ, ಇದ್ರ ಹೆಸರೇನು?
ಹಾ, ಕಾವೇರಿ ಮಗಳು, ಹಿರೇ ಮಗಳು ಅಂತೀವಿ.
ಈ ಕಾವೇರಿ.
ಕಾವೇರಿ ಕಾವೇರಿ ದೊಡ್ಡ ಮಗಳು.
ಕಾವೇರಿ ಮಗಳ ಇದು?
ಹಾ ಹಾ, ಆಚೆ ಕಡೆ ಇರೋದು ಅಲ್ಲಿ ಬೆಳೆಯೋದು ಮಗಳು.
ಕಾವೇರಿ ಯಾವುದು? ಇದೆ ಕಾವೇರಿ ಮಗಳು. ಓ ಓ
ಇದು ಕಾವೇರಿ ಸಣ್ಣ ಮಗಳು ನೋಡಿ.
ಓ ಓ ಓ ಓ ಓ ಓ ಓ ಓ
ಇಲ್ಲ ಇಲ್ಲ, ಅಲ್ಲೇ ಕಟ್ರಿ, ಆ ಗಿಡಕ್ಕೆ ಕಟ್ರಿ. ನಾ ಕಟ್ತೀನಿ ಬಿಡ್ರಿ. ಇನ್ನೊಂದು ತುಂಡ ಕಟ್ಬೇಡ್ರಿ, ಉದ್ದ ಕಟ್ರಿ. ನಾವು ಸಾಧ್ಯವಾದಷ್ಟು ಹಗ್ಗದ ತುದಿಗೆ ಕಟ್ಟೋದು ಅಣ್ಣ. ಆಮೇಲೆ ಎರಡಗ್ಗ ಹಾಕಿ ಕಟ್ತಾರಲ್ಲ, ಅದೆಲ್ಲ ಹಿಂಸೆ ಅವಕ್ಕೆ.
ಹಾ ಹಾ
ಪಾಪ ಅಳ್ಳಾಡಂಗಿರಲ್ಲ, ಫ್ರೀ ಆಗಿರ್ಬೇಕು ಅನ್ನೋ ವಿಚಾರ ಮಗಳು ಈ ಹಾ ಹಸಿಂತ ಎತ್ತು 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 ಐತೆ, ಎತ್ತು ಐತೆ, ದೂರ ದೂರ.
ಇದು ಕಾವೇರಿ ಮಗಳ? ಕಾವೇರಿ ಈ ಹಾ ಹಾ ಇದೇ ಕಾವೇರಿ.
ಹಾ ಹಾ ದೂರ ದೂರ.
ಹಾ ಹಾ
ಇದು ಇದು ನಿನ್ನ ಒಂದು ತಿಂಗ್ಳಿಗೆ ಬಂದು ನೋಡ್ರಿ, ಈಗ ನನ್ನ ಹತ್ರ ಬೆಳೆದ್ಬಿಡುತ್ತೆ. ಹಾ ಹಾ ಹೀಗೆ ಅದ ಅದ ಅದ್ರ ಅದಾದ್ಮೇಲೆ ಇದನ್ನ ಹಾಕಿದೀವಿ, ಇದಾದ್ಮೇಲೆ ಇನ್ನೊಂದಕ್ಕೆ ಹಾಕ್ತಿವಿ, ಹಿಂಗೆ ಮೇವು ಮಾಡ್ಕೊಂತ ಹೋಗ್ತೀವಿ.
ಅದು ನೋಡ್ರಿ, ಅಲ್ಲಿ ನೋಡೋಣ ಹೇಗಿದೆ.
ಹಾ ಹಾ
ಇನ್ನು ಏನೇನ್ ಬೆಳಿತೀರಾ ನೀವು?
ಈಗ ಬೇರೆ ಏನು ಬೆಳೆಯಲ್ ಕಣಪ್ಪ.
ಹಾ ಹಾ
ಹ್ಮ್, ತರಕಾರಿ ಪರ್ಕಾರಿ ಮಾಡಲ್ಲ, ಮೇವನ್ನು ಮಾಡ್ಕೊಂತೀವಿ, ದನಗಳು ಮೇಂಟೈನ್ ಮಾಡ್ತೀವಿ.
ಹಾ ಹಾ ಹಾ
ಲಾಭ ದೃಷ್ಟಿಯಿಂದ ಮಾಡಿಲ್ಲಿವ, ಧರ್ಮ ದೃಷ್ಟಿಯಿಂದ ಮಾಡ್ತೀವಿ.
ಹಾ ಹಾ
ಧರ್ಮ ಅಂದ್ರೆ ಏನು ಮನುಷ್ಯನಿಗೆ?
ಹಾ ಹ್ಮ್
ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಹರಕೆ ಹೊತ್ಕೊಳೋದು, ಹರಕೆ ತೀರ್ಸೋದು ಅನ್ನೋಂಥ ವಿಚಾರ ಜನಗಳಲ್ಲಿ ಐತಿ.
ಹ್ಮ್ ಹ್ಮ್
ನಮ್ಗೇನು ಅಂತಂದ್ರೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವನೇ ಕೂಡಲ ಸಂಗಮ.
ಹಾ ಹಾ
ಸ್ನೇಹಿತರೆ, ಮಾರಾಮರ್ದನ್ರವರು ಸಾಕುತ್ತಿರುವ ಅಷ್ಟೂ ಪ್ರಾಣಿಗಳಿಗೆ ಮೇವನ್ನು ಅವರೇ ಬೆಳೆದು ತಮ್ಮ ಪ್ರಾಣಿಗಳಿಗೆ ಯಾವ ಸಮಸ್ಯೆಯೂ ಬರದಂತೆ ನೋಡ್ಕೊಳ್ತಾ ಇದ್ದಾರೆ.
ಅವಕ್ ಮೇವು ಸಾಕಾಗಲ್ಲ.
ಮೇವಿಗೋಸ್ಕರ ಬಿಟ್ಬಿಟ್ಟಿದ್ದೀರಾ?
ಹಾ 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 ಮೇಲಿ ಅಂತ ಬಿಡ್ತಿದೀವಿ, ಹೊರ್ಕೊಳ್ಳಲ್ಲ.
ಹಾ ಹಾ ಹಾ
ದೊಡ್ಡವಾದ್ರೆ ತುಳಿದು ಬಿಡ್ತಾವೆ ಇದನ್ನ, ಮೇವು ಎಲ್ಲ ವೇಸ್ಟ್ ಮಾಡ್ತವೆ ನೋಡಿ.
ಹಾ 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 ಹಾ
ಕುಯ್ದಿದ್ವಿ ನೋಡ್ರಿ. ಹ್ಞೂ, ಇದನ್ನ ತಗೊಂಡು ಹಾಕ್ತಿವಿ. ಈಗ ತೇವ ಐತಿ.
ನೋಡ್ರಿ, ನೀವೇ ಮೇವು ಬೆಳಿ ಮೇವು ಬೆಳಿತಿದ್ದೀರಾ?
ಹ್ಞೂ, ನಾವೇ ಬೆಳೆದಿದ್ವಿ.
ಹ್ಮ್ ಅವರು?
ಹ್ಞೂ, ಈ ಅದೇ ಅದೇ ಸರೋಜಮ್ಮ ಅಂತ ಅಲ್ಲಿ ಎಲ್ಲ ಮಾತಾಡಿವಲ್ಲ, ಅವರೇ ನೋಡ್ರಿ ಇಷ್ಟು ಮೇವು ಕುಯ್ದವ್ರು ನೋಡ್ರಿ ಬೆಳಗಿಂದ ಇವರು.
ಹಾ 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 ಹಾ
ಇವ್ ಮಧ್ಯಾಹ್ನ ದನಗಳು ಕಟ್ಟಿ ಮಾಡಿ ಹಾಲು ತಗೊಂಡು ಹಾಕಿ ಇದೆಲ್ಲ ಇವರೇ ಮಾಡೋದು.
ಹಾ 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 ಹಾ
ಹ್ಞೂ, ಈಗ ನೋಡಿ ಇವು ಕಟ್ಟೋದೇ ಇಲ್ಲ ಇವ, ಇವು ಖುಷಿಯ ಮೇಲಿ ಅಂತಂತೇಳಿ.
ಹಾ ಹಾ ಎಷ್ಟೊತ್ತಿಂದ ಕೆಲಸ ಮಾಡ್ತೀರಾ ಅಕ್ಕ ನೀವು? ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷದಿಂದ ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡದರಿ. ಇಪ್ಪ
ಹಾ, ಪ್ರಾಣಿ ಪ್ರೀತಿ ತುಂಬಾ ಇದೆಯಾ ನಿಮ್ಗೆ?
ನಮಗ್ ತುಂಬಾ ಇಷ್ಟನೇ.
ಹಾ
ಈಗ ಏನೋ ಮಾಡ್ತೀಯ, ಕಾಯರಿಲ್ಲ ಏನೋ ಇಲ್ಲ, ನಾವೊಬ್ರೇ ಮಾಡ್ಬೇಕು. ಅವಾಗ ಮಸ್ತ್ ಆರು, ಅವಾಗ ಅಷ್ಟೇ
ಹಾ ಹಾ
ಅವಾಗ
ಚಿಕ್ಕರ ಆಳು ಇಕ್ಕೊಂಡು ಏನೋ ಒಂದ್ ಇಪ್ಪತ್ತೈದು ವರ್ಷ ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು?
ಇದು ಬದುಕು ಇವೇ ದನ ಮಾರಿಲ್ಲ ಏನೋ ಇಲ್ಲ,
ಹಾ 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 ಹಾ
ಅವಾಗಿನ ಒಂದು ಮಾಡಿಲ್ಲ ನಾವು.
ಈಗ ಸಾಕಿ ಒಂದು ಮಾರಿಲ್ಲ.
ಹಾ ಎಷ್ಟಿತ್ತ ಅವಾಗ? ಎಷ್ಟಿತ್ತು?
ಅವಾಗ ಒಂದು ಹತ್ತು
ಅವಾಗ ಇದ್ದಿದ್ದು, ಈಗೆಲ್ಲ ಕಮ್ಮಿ ಆಗಿ ಇದು ಮಾರಿಲ್ಲ ಒಟ್ನಾಗೆ ಸತ್ತು ಕೆಟ್ಟು ಹಿಂಗ ಆಗ್ಯಾವ ಅಷ್ಟೇ.
ಹ್ಮ್ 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 ಹಾ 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 ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ?
ನಾವೇ ಐದು ಗಂಟೆವರೆ
ಐದು ಗಂಟೆಗೆ ಹಾ ಹಾಲು ಕರಿಯೋದು.
ಹಾಲು ಕರಿಬೇಕು.
ಹಾ, ಎಲ್ಲ ಅದು ಎಲ್ಲ
ಯಾವ ಕೂಡ ಎಷ್ಟ್ ಕೊಡ್ತಾವ ಅಷ್ಟ್ ಕರ್ಕಂತೀವಿ.
ಹಾ
ಹಾಲು ಎಮ್ಮೆ ಹಸ ಕರಿತೀವಿ.
ಇದೆಲ್ಲ ಮೇವು ಕತ್ತರಿಸಿ. ಹಾ ಹಾ
ಅವೆಲ್ಲ ಹಾಕ್ಬೇಕು ದನಿಗ್ ತಗೊಂಡೋಗಿ ಕೊಯ್ದು. ಈಗ ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಕೊಯ್ದೀನಿ ಇಷ್ಟ.
ಹಾ ಹಾ ಇದಾದ್ಮೇಲೆ ನೆಕ್ಸ್ಟ್ ಸಂಜೆ ಎಲ್ಲ ಪೂರ್ತಿ ಪೂರ್ತಿ ತೋಟ ನೋಡ್ಕೊಳ್ಳೋದು ನೀವೇನಾ?
ಅವೇ ಕಟ್ಟೋದು ಅವೆಲ್ಲ ದನ ನೋಡ್ಕೊಂಬೇಕಲ್ಲ, ಆಡು ದನ ಎಮ್ಮೆ ಅವಕ್ಕೆಲ್ಲ ಮೇವ್ ಹಾಕ್ಬೇಕು, ನೀರ್ ಕುಡಿಸ್ಬೇಕು, ನೀರ್ ಹಿಡ್ಕೊಬೇಕು ತೋಟಿಗೆಲ್ಲ ಎಲ್ಲ ಮಾಡು ಕೆಲ್ಸ ಅಂದ್ರೆ ಸಾಯಂಕಾಲ ಎಂಟು ಗಂಟೆ ತನಕ ಕೆಲಸ ಮಾಡ್ತಾನೆ ಇರ್ಬೇಕು.
ಹಾ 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 ಹ್ಮ್ ಹಾ ಓ, ತುಂಬಾ ಕೆಲಸ ಇದೆ ಮನೇಲಿ ಕೆಲಸ ಮಾಡ್ಕೊಂಡು. ಹಾ ಹಾ ಹಾ
ಹ್ಮ್ ಈಗ ಒಮ್ಮಾರು ಬಂದ್ರೆ
ಇರ್ತಾರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ.
ಹನ್ನೊಂದು ಗಂಟೆ ಆಗುತ್ತಾ?
ಮನಿಗೆ ನಾವತ್ ಹನ್ನೊಂದು ಗಂಟೆ ಆತಿ ಎಲ್ಲ.
ಹಾ ಹಾ
ಹನ್ನೊಂದು ಗಂಟೆ.
ಓ ನಾವೆಲ್ಲ ಮೇಂಟೈನ್ ಮಾಡ್ಬೇಕಲ್ಲ ದನನೆಲ್ಲ,
ಎಷ್ಟೇ ಇಲ್ಲ.
ಹಾ ಹಾ
ಕಟ್ಬೇಕು, ಎಲ್ಲ ನೀರ್ ಕುಡಿಸ್ಬೇಕು, ಮೇವ್ ಹಾಕ್ಬೇಕು, ಎಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ ದನಗಳು ಮಾರ ಮಾರ್ತೀವಿ ಅಂತಂತ ಯಾರೋ ಸಾವಿರ ರೂಪಾಯಿ ಒಂದು ಹತ್ತು ದನ ಖರೀದಿ ಮಾಡ್ದ, ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟ.
ಹಾ ಹಾ
ನಾನು ಇವ್ರನ್ನ ಕೇಳಲೇ ಇಲ್ಲ.
ಹಾ
ಇವು ಏನಪ್ಪ ಮಾಡೋಣ, ಹೆಂಗ್ ಮಾಡೋಣ ಅಂತಂದ್ರೆ, ಹ್ಞೂ ಹೆಂಗ್ ತಗೊಂಡು ಹೋಗ್ತೀರ ನೀವು, ಹೆಂಗ್ ಮಾಡ್ತೀರಾ, ಯಾ ಸಾವಿರ ತಗೊಂಡು ಹೋಗ್ತೀರಾ, ಕಡಿತೀರೋ ಏನೋ, ನಾವು ನಾವ್ ಹೆಂಗ್ ಮಾರೋದು ಅಂತ ಹೊಳ್ತಾರೆ.
ಹಾ ಹಾ ಹಾ
ಹ್ಞೂ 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 ಮನ್ಸೇ ಇಲ್ಲ ಅವ್ರಿಗೆ ಮಾರಕ್ಕೆ.
ಹಾ ಹ್ಮ್.
ಎಷ್ಟು ಮೇಂಟೈನ್ ಮಾಡ್ತಾರೆ ನೋಡ್ರಿ ಒಬ್ರೇನೆ. ಹ್ಞೂ
ನಾವು ಮಾರಿ ಮಾರಿ ಅಂತೀವಿ, ಮಾರಲ್ಲ.
ಎಲ್ಲ ಬಂದೈತೆ.
ಸರಿ ಸರಿ,
ಮಾರ್ಬೇಕು ಅಂದ್ರೆ ಇಷ್ಟ ಇಲ್ಲ ಅವ್ರಿಗೆ.
ನಿಮ್ದು ಅವಾಗ ಮಾಡ್ಬೇಕಾಯ್ತು
ಪ್ರೀತಿಯಿಂದ ನಿಮ್ಗೂ ಅದು ಆ ಕಡೆ ಬಂದ್ಬಿಟ್ಟಿದೆ.
ಅದೇ
ಇದ್ನಲ್ಲ ನನ್ನ ಕೈಗೆ ನೀವು ಸರಿಯಾಗಿ ಅವಾಗ.
ಈಗ ಏನ್ ಮಾಡಂಗಿಲ್ಲ, ಹೌದಲ್ಲ ಸರ್?
ಅದೇ ಅದೇ ಅದೇ
ಈಗ ಮನೆಗೆ ಅವ್ರಿಗೆ ವಿರೋಧ ಮಾಡಬಾರ್ದು, ಅವ್ರ ಆತ್ಮಕ್ಕೂ ನೆಮ್ಮದಿ ಸಿಗಲ್ಲ ಅನ್ಕೊಂಡು ನಾವು ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಅವ್ರ ಖುಷಿಗೋಸ್ಕರ ನೀವು.
ಹೌದು ಹೌದೌದು.
ಮಂಗಳೂರಲ್ಲಿ.
ಹಾ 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 ಅದೇ ನಿಮಗೆ ಕೃಷಿ ಪ್ರೀತಿ ಮತ್ತೆ ಆ, ಪ್ರಾಣಿಗಳ ಮೇಲೆ ಪ್ರೀತಿ.
ಸಸ್ಯನ ಪ್ರೀತಿನೇ ನೀಲಗಿರಿ ಬೆಳೆಸಿದ್ದು ಒಂದು. ಹಾಂ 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 ಪ್ರೀತಿ. ದೇವ್ರ ನಂಬಲ್ಲ.
ದೇವ್ರ ನಂಬಲ್ಲ.
ಹಾಂ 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 ಇಲ್ವೇ ಇಲ್ಲ, ದೇವರೇ ಸುಳ್ಳು ಅಂತ.
ದೇವ್ರ ಯಾಕೆ ನಂಬಲ್ಲ?
ನಮ್ಮ ಅಪ್ಪಲ್ದಲ್ಲ ಹುಟ್ಟಿದ್ದೀನಿ ಏನಪ್ಪ ನಾನು, ಬ್ರಹ್ಮುಟ್ಟಿಸ ಅಂತ ಹೇಳ್ತಿರಲ್ಲ.
ಹಾ ಹಾ ಹಂಗ. ಹಾ, ಸರಿ ಸರಿ.
ಈಗ ಬಸವಣ್ಣ ಆ ಕಾಲದಲ್ಲಿ ವಚನಕಾರರು ಉಟ್ಕೊಂಡ್ರು, ಅವರು ಅದೆಲ್ಲ ಹೇಳ್ತಾರೆ.
ಹಾ ಹಾ ಯಾವ್ದೋ ದೇವಸ್ಥಾನ ಇದೆ.
ಇದು ದೇವಸ್ಥಾನ ನಮ್ಮ ಅಪ್ಪರ್ ಕಟ್ಟೇವ್ರಿ ಎಪ್ಪತ್ತನೇ ಇಸ್ವಿಲಿ.
ಹಾ ಹಾ
ಹ್ಞೂ ಈಗ ಆ ಕಾಲದಾಗ ಬರೀ ಆರ್ನೂರು ರೂಪಾಯಿಗೆ ಒಂದು ಸಾವಿರ ಕೊಬ್ಬರಿ ಮಾರಿ ಇದನ್ನ ಕಟ್ಟೇವ್ರಿ ಎಪ್ಪತ್ತನೇ ಇಸ್ವಿಲಿ.
ಹಾ ಹಾ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಲಿ. ಹಾ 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 ಹಾ
ಹ್ಞೂ ಇದು ನಾವು ನಂಬಿಕಿಲ್ಲ, ಇದ್ರೊಳಗೆ ದೇವ್ರೈತೆ ಉಮಾಮಹೇಶ್ವರ, ನಾವು ಪೂಜೆ ಮಾಡಲ್ಲ.
ಹಾ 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 ಹಾ
ಹ್ಞೂ ಹ್ಞೂ ನಮಗೆ ಪ್ರಾಣಿಗಳೇ ಪೂಜೆ ಪೂಜೆ.
ಪ್ರಾಣಿಗಳೇ ಪೂಜೆ. ತುಂಬಾ.
ಪ್ರಾಣಿಗಳ ಬಗ್ಗೆ ತುಂಬಾ ಪ್ರೀತಿ ಹೊಂದಿರುವ, ಪ್ರಾಣಿಗಳನ್ನ ಹೆಚ್ಚು ಇಷ್ಟಪಟ್ಟು ಸಾಕುತ್ತಿರುವ ಮಾರಮರ್ದನ್ರವರ ಕುಟುಂಬದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸಿದ್ದೀನಿ ಸ್ನೇಹಿತರೆ. ಇಂತಹ ಹಲವು ವಿಭಿನ್ನವಾದ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ನಿಮ್ಮ ಸಹಕಾರವಿರಲಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.